ಧಾರವಾಡ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಜನರ ಸೇವೆಯಲ್ಲಿ ಇರುವ famous and all time favourite ನಮ್ಮ ನಿಮ್ಮೆಲ್ಲರ ನೆಚ್ಚಿನ LEA ಕ್ಯಾಂಟೀನ್. ಧಾರವಾಡ ಮತ್ತು ಸುತ್ತಲಿನ ಜಿಲ್ಲೆಯ ಜನರಿಗೆ LEA ಕ್ಯಾಂಟೀನ್ನಲ್ಲಿ ರುಚಿ ಸವಿಯದೇ ಇರಲು ಸಾಧ್ಯವೇ ಇಲ್ಲ. ಅದರಲ್ಲೇ ಎಲ್ಲರ ಅಚ್ಚುಮೆಚ್ಚಿನ ತುಪ್ಪದ ಅವಲಕ್ಕಿ, ಬ್ರೆಡ್ ಟೋಸ್ಟ್ with ಬೆಣ್ಣೆ, ಜೋಳದ ವಡ, ಬೆಳ್ಳುಳ್ಳಿ ಮಂಡಕ್ಕಿ, ಪೂರಿ ಬಾಜಿ, ಹಿಂಗ ಇಲ್ಲಿ ಎಲ್ಲಾ ಐಟಂ ಆಲ್ ಟೈಮ್ ಫೇವರೆಟ್. ಎಪ್ಪತ್ತೇಳು ವರ್ಷಗಳಿಂದ ರಸದೌತಣ ಉಣಿಸುತ್ತಾ ಬರುತ್ತಿರುವ LEA ಕ್ಯಾಂಟೀನ್ ಈಗ ಹೊಸ ಲುಕ್ನಲ್ಲಿ ಅದೇ ಹಳೆ ಟೇಸ್ಟ್ನ ಮೂಲಕ ಜನರ ಸೇವೆಗೆ ಸಿದ್ಧವಾಗಿದೆ. ಶರಣ ಪರಂಪರೆಯಂತೆ ವಿಭೂತಿ ಧಾರಣೆ ಮಾಡಿ ಷಟಸ್ಥಳ ಧ್ವಜಾರೋಹಣ ಮಾಡಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ
ಬಸವಲಿಂಗಾಯ ನಮಃ.
ವಚನ ಪುಸ್ತಕಗಳನ್ನ ತಲೆ ಮೇಲೆ ಹೊತ್ತು ವಿಭೂತಿ ಪಾದೋದಕ ಪ್ರೋಕ್ಷಣೆ ಮಾಡುವ ಮೂಲಕ ಪ್ರವೇಶಿಸಲಾಯಿತು. ತದನಂತರದ ಶ್ರೀ ಗುರು ಬಸವೇಶ್ವರರ ಭಾವಚಿತ್ರ ಹಾಗೂ ವಚನ ಸಾಹಿತ್ಯದ ಪುಸ್ತಕಗಳಿಗೆ ಪೂಜೆ ಸಲ್ಲಿಸಿ ಶರಣ ವಚನಗಳ ಪಠಣೆ ಜೊತೆಗೆ ಪುಷ್ಪಾರ್ಚನೆ ಮಾಡಿ ಸಾಂಪ್ರದಾಯಿಕ ವಾದ್ಯಗಳ ನಾದದೊಂದಿಗೆ ಶುಭಾರಂಭಿಸಲಾಯಿತು.
ಇಷ್ಟಲಿಂಗವೇ ನಿನಗೆ ಘಂಟಾನಾದವನ್ನು ಸಮರ್ಪಿಸುವೆನು. ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ LEA ಕ್ಯಾಂಟೀನ್ ಅಟ್ರಾಕ್ಟಿವ್ ಲುಕ್, ವಿಶಾಲವಾದ ಆವರಣ, ಆರಾಮದಾಯಕ ಆಸನ, ಅತ್ಯಂತ ಮಸ್ತ್ ಆಂಬಿಷನ್ನಲ್ಲಿ ಹಳೆ ನೆನಪು ಹಳೆ ರುಚಿಯೊಂದಿಗೆ ಹೊಸ ವಿನ್ಯಾಸದ ಕಟ್ಟಡದಲ್ಲಿ ಶುರುವಾಗಿದೆ LEA ಕ್ಯಾಂಟೀನ್.
ಧಾರವಾಡದ ಮೂರು ಪ್ರಮುಖ ಆಕರ್ಷಣೆ ಒಂದಂದ್ರ ಧಾರವಾಡ ವಿದ್ಯಾಕೇಂದ್ರ. ನಮ್ ಧಾರವಾಡ ಅಂದ್ರ ಮಂದಿ ತಲೆಯಾಗ ಬರೋದು ಕರ್ನಾಟಕ ಯೂನಿವರ್ಸಿಟಿ. ಇನ್ನೊಮ್ಮೆ ಧಾರವಾಡ ಅಂತ ಅನ್ಕೂ ಮಂದಿ ತಲೆಯಾಗ ಬರೋದು ಧಾರವಾಡ ಪೇಡೆ. ಮತ್ತ ಧಾರವಾಡ ಅಂತ ಅನ್ಕೂ ತ- ಮಂದಿ ತಲೆಯಾಗ ಬರೋದು ನಮ್ಮ ಶಿವಪ್ಪ ಕ್ಯಾಂಟೀನ್ ಇದ್ದ ಗಿರ್ಮಿಟ್ಟು ಮತ್ತು ಮಿರ್ಚಿ, LEA ಕ್ಯಾಂಟೀನ್.
ಸೊ ನಮ್ಮ ಧಾರವಾಡದ ಒಂದು ಅವಿಭಾಜ್ಯ ಆಗ್- ಆ- ಅಂಗ. ನಮ್ಮ ಧಾರವಾಡದ ಸಂಸ್ಕೃತಿ ಒಳಗ ಆದ ತಾಳ್ಮೇಳ ಆಗಿರುವಂತದ್ದಂತಂದ್ರ ಆ, ಶಿವಪ್ಪ LEA ಕ್ಯಾಂಟೀನ್ ಮಿರ್ಚಿ ಮತ್ತು ಗಿರ್ಮಿಟ್. ನನಗನ್ಸಿ ಮಟ್ಟಿಗೆ ಧಾರವಾಡಕ್ಕ ಯಾರ ಹೊರಗಿನವ್ರು ಇರ್ಲಿ ಅಥವಾ ಧಾರವಾಡದಾಗ ಇರೋರ ಅಲ್ಲಿ ಯಾರು ಇರಾಕಿಲ್ಲ ದಾ ಇಲ್ಲಿ ಗಿರ್ಮಿಟ್ಟು, ಮಿರ್ಚಿ, ಬ್ರೆಡ್ ಟೋಸ್ಟು ಇಲ್ಲಿ ತಿನ್ಲಿರೋದು. ಇವತ್ತ ಆ ನಮ್ಮ LEA ಕ್ಯಾಂಟೀನಿಗೆ ಹೊಸ ರೂಪ ತಗೊಂಬಂದೈತಿ. ಇದು ಮೂರನೇ ತಲೆಮಾರಿನ ಆ, ಆ, ಪೀಳಿಗೆಯ ಕಾಂಟ್ರಿಬ್ಯೂಷನ್ ಬಹಳ ಸುಂದರವಾಗಿ ಈ ಹೊಸ LEA ಕ್ಯಾಂಟೀನ್ ರೂಪ ಆಗೈತಿ. ಈಗಿನ ತಕ್ಕ ಈಗಿನ ಜಮಾನಕ್ಕ ಈಗಿನ ಜನರಿಗೆ ಬೇಕಾದಂಗ ಮಾಡಿದಾರ. ಬಹಳ ಅಂದ್ರೆ ಬಹಳ ಚೆನ್ನಾಗೈತಿ. ನನಗೆ ಸ- ಸಂಪೂರ್ಣ ಭರವಸೆ ಐತಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ಬೆಳಿತೈತಿ. ನನಗಿಲ್ಲೇ ಅವಲಕ್ಕಿ ಮತ್ತ ಮಿರ್ಚಿ, ಆ, ತುಪ್ಪದ ಅವಲಕ್ಕಿ, ಮಿರ್ಚಿ.
L E A canteen, Shivappa canteen ಅಂತಾನೆ ಎಲ್ಲರೂ ಅದನ್ನ ಇದನ್ನ ಐಡೆಂಟಿಫೈ ಮಾಡ್ತಾರೆ. ಲಾಸ್ಟ್ ಸೆವೆಂಟಿ ಸೆವೆನ್ ಇಯರ್ಸ್ ಇಂದ ನಾವು ಸರ್ವಿಸ್ ಕೊಡ್ಕೊಂತ ಬಂದಿವಿ. ಅದು ಓಲ್ಡ್ ಪ್ರಿಮೈಸಸ್ ಒಳಗೆ ಕೊಡ್ಕೊಂತ ಬಂದಿದ್ವಿ. ಇವಾಗ ಅಲ್ಲೇ ಪಕ್ಕದಲ್ಲಿ ಒಂದು ಹೊಸ ಪ್ರಿಮೈಸಸ್ ಒಳಗೆ ನಾವು ಸರ್ವಿಸ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅಲ್ಲಿ ಹೆಂಗೆ ನಿಮ್ದು ನಮ್ಗೆ ಸಪೋರ್ಟ್, ಲವ್, ಪ್ರೀತಿ ಎಲ್ಲ ಇತ್ತು, ಅದೇ ರೀತಿ ಸೇಮ್ ನಮ್ಗೆ ಇಲ್ಲಿ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊಂತೀನಿ. ಇವತ್ತು August fifteenth, seventy seven years back ನಮ್ಮ ಅಜ್ಜಾರ್ ಇವತ್ತು ಸ್ಟಾರ್ಟ್ ಮಾಡಿದ್ರು. ಸೊ ಇವತ್ತು ನಮ್ದು ಸೆವೆಂಟಿ ಸೆವೆಂತ್ ಆನಿವರ್ಸರಿನೂ ಹೌದು. ಸೊ ಅದ ದಿವಸ ನಾವು ಇಲ್ಲಿ ಪಕ್ಕದ ಬಿಲ್ಡಿಂಗಿಗೆ ಹೊಸ ಇದ್ರೊಳಗೆ ನ್ಯೂ ಲುಕ್ ಒಳಗೆ ಸ್ಟಾರ್ಟ್ ಮಾಡೀವಿ.
ಧಾರವಾಡ ಅಂದ ತಕ್ಷಣ ಪ್ರತಿಯೊಬ್ಬರು ನೆನೆಸ್ಕೊಳ್ಳೋದು LEA ಕ್ಯಾಂಟೀನ್. ಇದಕ್ಕೆ ಮೊದಲು ಶಿವಪ್ಪ ಕ್ಯಾಂಟೀನ್ ಅಂತ ಕರಿತಾ ಇದ್ರು. ಹೊಸ ಹೋಟೆಲ್ಗೆ ಎಲ್ಲಾ ಗ್ರಾಹಕರಿಗೆ ಅನುಕೂಲ ಆಗುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕೆ ಉತ್ತಮವಾದ ಭವಿಷ್ಯ ಇದೆ. ಈ ಕ್ಯಾಂಟೀನ್ ಇನ್ನು ಬೆಳೆಯಲಿ. ಹೊಸದೇನಾದರೂ ತಿನಿಸು ಬಂದಿದೆ ಅಂತಂದ್ರೆ ಅದು LEA ಕ್ಯಾಂಟೀನ್ ಇಂದ ಮಾತ್ರ ಸಾಧ್ಯ ಅಂತ ಅನ್ನುವಂಗ ಹುಬ್ಬಳ್ಳಿ ಧಾರವಾಡದ ವ್ಯವಸ್ಥೆ ಇದೆ. ಅವ್ರು ಬಸವ ಭಕ್ತರು. ಇಲ್ಲಿ ಬಸವ ಭಕ್ತರು ಯಾರು ಅಂತಂದ್ರೆ ಧಾರವಾಡದಾಗ ಮೊದಲು ನೆನಪಾಗುವುದು ನಮ್ಮ ರಾಜು. ಆ ಬಸವ ಭಕ್ತರು ಇರೋದ್ರಿಂದ ಬಸವ ಪರಂಪರೆಯೊಳಗಿರುವಂತವ್ರು ಎಲ್ಲರಿಗೂ ಕೂಡ ಈ ಒಂದು ಹೋಟೆಲ್ ಬಗ್ಗೆ ವಿಶೇಷವಾದ ಅಭಿಮಾನ ಇದೆ. ಅದು ಮುಂದುವರಿಯಲಿ ಅಂತ ತಿಳ್ಕೊಂಡು ನಾನು ಆಶಿಸ್ತೇನೆ.
ಧಾರವಾಡದಲ್ಲಿ ಏನಾದರೂ ವಿಶೇಷತೆ ಇದ್ದಂದ್ರೆ ಅದು LEA ಕ್ಯಾಂಟೀನ್ ಇತ್ತು. ನಮ್ಮ ಅನೇಕ ಜನ ರಾಜಕಾರಣಿಗಳಿರ್ಬೋದು, ಅನೇಕ ಕೇಂದ್ರೀಯ ನಾಯಕರು ಇರ್ಬೋದು, ಈ ಸಂದರ್ಭ ಬಂದಂತಹದ್ದು ಯಾರಾದ್ರೂ ಹೇಳ್ತಿದ್ರೆ ಅದು ಶಿವಪ್ಪ ಕ್ಯಾಂಟೀನಿನ ಒಂದು ಮಿರ್ಚಿ ಬಜಿಯನ್ನ ತಂದು ಕೊಡುವಂತ ಒಂದು ಇತಿಹಾಸದಂತ ಇವತ್ತು ನೂತನವಾಗಿ ಒಳ್ಳೆ ಸುಸಜ್ಜಿತವಾಗಿ ಇವತ್ತು ಸ್ಥಳಾಂತರಗೊಂಡಿದ್ದನ್ನ ನಮ್ಮೆಲ್ಲ ಧಾರವಾಡದ ಒಂದು ಹೆಮ್ಮೆಯ ವಿಷಯ. ಇದನ್ನು ನಿರಂತರವಾಗಿ ನಡೀಲಿ, ಅವರ ಈ ಒಂದು ಹೊಸ ಸ್ಥಳದಲ್ಲಿ ಸಹ ಅದೇ ಇತಿಹಾಸವನ್ನ ನಿರ್ಮಿಸಲಿ ಅಂತ.
ಎಪ್ಪತ್ತೈದು ವರ್ಷ ಇತಿಹಾಸ ಇರುವಂತ ನಮ್ಮ LEA ಕ್ಯಾಂಟೀನ್ ಬಹಳ ಪ್ರಸಿದ್ಧವಾದ. ಒಂದು ಸಣ್ಣ ಘಟನೆ ಹೇಳ್ತೇನೆ. ನಮ್ಮ ಫ್ರೆಂಡ್ಸ್ ಗುಲ್ಬರ್ಗಾದಿಂದ ಬಂದಿದ್ರು ಮೊನ್ನೆ. ಅವರು ಫಸ್ಟ್ ಬಂದು ಕೇಳಿದ ಕೂಡಲೇ ನನ್ಗೆ LEA ಕ್ಯಾಂಟೀನ್ ತುಪ್ಪದ ಅವಲಕ್ಕಿ ಮಿರ್ಚಿ ತಿನ್ನಿಸ್ರಿ ಅಂತ ಹೇಳಿದ್ರು. ಸೊ ಅಷ್ಟೊಂದು ಪ್ರಸಿದ್ಧ ನಮ್ಮ LEA ಕ್ಯಾಂಟೀನ್. ಅದು ನಮ್ಮವರ ರಾಜು ಮಳ್ಳಪ್ಪನವರ ಮತ್ತು ಅಭಿ ಅವರಿಂದ old heritage with new touch, ಅಂದ್ರೆ ಹಳೆ ಇದಕ್ಕೆ ಬಹಳ ಚಂದವಾಗಿ ಮಾಡಿದ್ದಾರೆ. ಅದು ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಆಗ್ಲಿ, ಇನ್ನೂ ಹೆಚ್ಚಿನ ದೇಶಕ್ಕೆ ದೇಶ ವಿದೇಶಕ್ಕೆ ಪ್ರಸಿದ್ಧಿ ಆಗ್ಲಿ ಅಂತ ಹೇಳಿ ಅವ್ರಿಗೆ ಶುಭ ಹಾರೈಸ್ತಾರೆ.
ಅರವತ್ತು ವರ್ಷದಿಂದ ಅದೇ ರೀತಿಯಿಂದ ಸ- ಸಮಾಜ ಸೇವೆ ಮಾಡಿಸ್ಕೊಂತ, ಆಮೇಲೆ ಅದೇ ಉತ್ತರ ಕರ್ನಾಟಕದ ತಿಂಡಿ, ಈಗ ಅದೇ ಕ್ವಾಲಿಟಿಯನ್ನು ಇವತ್ತಿಗೂ ಮೇಂಟೈನ್ ಮಾಡ್ಯಾರ. ಮತ್ತೆ ಎಷ್ಟು ಪ್ರೀತಿ ಅನಿಸುತ್ತಲ್ಲ, ನಾವು ಇಲ್ಲಿ ಬಂದು ಏನೋ ತ- ತಿನಿಸು ತಿಂಡಿ ತಿನ್ನು ಹೋದ್ರೆ ನಮ್ಮ ಮನ್ಯಾಗ ನಾವು ಟಿಫಿನ್ ಮಾಡೇವಿ ಅನ್ನುವಂತ ಒಂದು ಭಾವನೆ ಮತ್ತು ಅವರ ಬಾಂಧವ್ಯ, ರಾಜು ಮಳ್ಳಪ್ಪನವರಾಗ್ಲಿ ಅಥವಾ ಅವರ ಅಭಿ ಮಳ್ಳಪ್ಪನವರಾಗ್ಲಿ, ಅವರು ತೋರಿಸುವಂತ ಸ್ವಾಗತ, ಆಮೇಲೆ ಆ ಸೇವೆ ಬಹಳ ಶ್ಲಾಘನೀಯ.
ಸೊ LEA ಕ್ಯಾಂಟೀನ್ ಒಂದು ಅರವತ್ತು ಎಪ್ಪತ್ತು ವರ್ಷದ ಇತಿಹಾಸ ಐತ್ರಿ ಇದಕ್ಕೆ. ಸೊ ನಾ ನಾ ಸಣ್ಣವಿರ್ತ ನಮ್ಮ ನಮ್ಮ ಡ್ಯಾಡಿ ಎಲ್ಲ ಕರ್ಕೊಂಡ್ ಬರ್ತಿದ್ರು, ಇಲ್ಲೇ ಕರ್ಕೊಂಡ್ ಬರ್ತಿದ್ರು ನಮ್ಗೆ. ಸೊ ಅವಾಗಿಂದ ಟೇಸ್ಟ್ ಇನ್ನಾದ್ರು ಹಂಗೆ ಐತ್ರಿ. ಸೊ ನಾ ಈಗ ಇರುದು ಐರ್ಲ್ಯಾಂಡ್ನಾಗ ರೀ. ಒಂದ್ ಹದಿನೈದು ವರ್ಷ ಆತ್ ನಾ ಐರ್ಲ್ಯಾಂಡ್ನಾಗ ಇರಾಕತ್ತಿ. ಬಟ್ ಪ್ರತಿ ವರ್ಷ ಬಂದಾಗ ಒಮ್ಮೆ ಬಂದ್ ವೀಕ್ನಾಗ ವಿಸಿಟ್ ಮಾಡ್ತೇನೆ ನಾನು. ಆಮೇಲೆ ಎವ್ರಿ ವೀಕ್ ಒಂದ್ ಎರಡ್ ಮೂರ್ ವಿಸಿಟ್ ಮಾಡೋದ ಇದಕ್ಕೆ. ಆಮೇಲೆ ಏನಂದ್ರೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಟೇಸ್ಟ್ ಹಂಗೆ ಐತಿ. ಆಮೇಲೆ ಹೊಳ್ಳೆ ನಮ್ಮ ಉತ್ತರ ಕರ್ನಾಟಕದ ನಮ್ದು ಏನಾರ ತಿಂಡಿ ತಿನಿಸು ಟೇಸ್ಟ್ ಒರಿಜಿನಲ್ ಟೇಸ್ಟ್ ಮಾಡ್ಬೇಕಂತಂದ್ರೆ ಇದು ಒಂದ್ ಬಿಟ್ರೆ ಬೇರೆ ಯಾವ್ದು ಪ್ಲೇಸ್ ಇಲ್ಲ ಅಂತ ಹೇಳಕ್ ಬಯಸ್ತೇನೆ ನಾನು. ಸೊ ಬಹಳ ಚಲೋ ಐತ್ರಿ.
ಇದು ಮೂರನೇ ತಲೆಮಾರಿನವರು ಈಗ ಈ ಕ್ಯಾಂಟೀನ್ ನಡೆಸುವಂತ ಬರ್ತಾ ಇದ್ದಾರೆ. ಇದೊಂದು ಧಾರವಾಡಕ್ಕೆ ಹೆಮ್ಮೆ. ಎಂತ ದೊಡ್ಡ ಮಿನಿಸ್ಟರ್ ಆದವ್ರು, ಸದ್ಯಕ್ಕೆ ಆಫೀಸರ್ಸ್ ಆದವರು ಇಲ್ಲಿ ಬಂದು ಚಾ ಕುಡದ ಮಿರ್ಚಿ ತಿಂದು ಹೋಗ್ಬೇಕನ್ನೋರನ್ನ ಇಲ್ಲಿ ಸ್ಪೆಷಲ್ ಸುಪ್ರೀಂ ಕೋರ್ಟ್ ಜಡ್ಜ್ ನಮ್ಮ ಮೋಹನ್ ಶಾಂತನಗೌಡರು ಬಂದ್ರೆ ಅವರು ಅದನ್ನ ಕೇಳ್ತಾ ಇದ್ರು. ಅವರು ಮೇ ಮಿರ್ಚಿ ಕುಡ್ ತಿನ್ನಿಸ್ತೀರೇನ ಅಂತ ಹೇಳಿ ನಮ್ಮ ಸಂಸ್ಥೆಗೆ ಹುರ್ಕಡ್ಲಿ ಲಾ ಕಾಲೇಜಿಗೆ ಬರ್ತಿದ್ರು, ಅವ್ರು ಎಂಜಾಯ್ ಮಾಡ್ತಿದ್ರು. ಸೊ ಸ್ಟಿಲ್ ನಾವು ಜನರ ಯಾವಾಗ ಮೊದ್ಲು ಏನಿತ್ತು ಅದೇ ರೀತಿ ಈ ಕ್ಯಾಂಟೀನ್ ಮೇಲೆ ಆ ಅತಿ ಗೌರವ ಇಟ್ಕೊಂಡ್ ಬಂದಾರ. ನಮಗೆ ಅದೇ ರೀತಿ ಇವ್ರು ಸರ್ವಿಸ್ ಕೊಟ್ಕೊಂತ ಬಂದಾರ.
ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗಣ್ಯ ಉದ್ಯಮಿಗಳಾದ ಸರಸಾನಂದ ದೊಡವಾಡ ಹಾಗೂ ಖ್ಯಾತ ವೈದ್ಯರಾದ ಡಾಕ್ಟರ್ ಎಸ್ ಆರ್ ಜಂಬಗಿ ಜೊತೆಗೆ LEA ಕ್ಯಾಂಟೀನ್ನ ಮಾಲೀಕರಾದ ರಾಜು ಶಿವಪ್ಪ ಮರಳಪ್ಪನವರ, ಅಭಿಲಾಷ್ ರಾಜು ಮರಳಪ್ಪನವರ ಹಾಗೂ ಕುಟುಂಬ ಸದಸ್ಯರು ಉಪಸ್ಥಿತರಿದ್ದರು. ಬರ್ರಿ ಬರ್ರಿ, LEA ಕ್ಯಾಂಟೀನ್ಯಾಗ ರುಚಿ ಸವಿ ಬರ್ರಿ.